ನಮ್ಮ ಭಾರತೀಯ ವೈದ್ಯ ಪರಂಪರೆಯಲ್ಲಿ ನೈಸರ್ಗಿಕ ಚಿಕಿತ್ಸೆಗೆ ಹೆಚ್ಚಿನ ಮಹತ್ವ ಇದೆ. ಅದೇ ರೀತಿ ಲಕ್ಷ್ಮೇಶ್ವರ ಹೊಸ ಬಸ್ ನಿಲ್ದಾಣದ ಹಿಂಭಾಗದ ರಾಜಸ್ಥಾನ್ ಬ್ಯಾಂಗಲ್ ಸ್ಟೋರ್ ಹತ್ತಿರದಲ್ಲಿ ಆರಂಭಿಸಿರುವ ಔಷಧ ರಹಿತ ಮತ್ತು ನೈಸರ್ಗಿಕ ಚಿಕಿತ್ಸೆ ನೀಡುವಲ್ಲಿ ಕೃಷ್ಣ ನ್ಯಾಚ್ಯುರಲ್ ಹೀಲಿಂಗ್ ಸೆಂಟರ್ ಒಂದು ಹೆಜ್ಜೆ ಮುಂದಿದೆ. ಈ ಕೇಂದ್ರದಲ್ಲಿ ಚಿಕಿತ್ಸೆ ನೀಡುವ ಕೃಷ್ಣವೇಣಿಯವರು ಬಣ್ಣದ ಚಿಕಿತ್ಸೆ, ವಿವಿಧ ಧಾನ್ಯಗಳ ಚಿಕಿತ್ಸೆ, ಆರಿಕ್ಯುಲರ್ ಚಿಕಿತ್ಸೆ, ಯೋಗ, ಧ್ಯಾನ, ನಾಡಿ ಚಿಕಿತ್ಸೆ, ಮುದ್ರೆಗಳು, ಪ್ರಾಣಾಯಾಮ, ಆಕ್ಯುಪ್ರೆಷರ್, ಸಂಖ್ಯಾಶಾಸ್ತ್ರ, ಬಣ್ಣಗಳ ಸಂಖ್ಯಾಶಾಸ್ತ್ರ, ಚಕ್ರಗಳ ಸಮತೋಲನ, ಟ್ಯಾರೋ ಓದುವಿಕೆ, ಗರ್ಭ ಸಂಸ್ಕಾರಗಳ ಮೂಲಕ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆ. ಎಲ್ಲ ರೋಗಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ. ಬೇರೆ ಕಡೆ ಚಿಕಿತ್ಸೆ ಪಡೆದರೂ ಸಹ ಗುಣವಾಗದವರು ಒಂದು ಬಾರಿ ಈ ಕೇಂದ್ರಕ್ಕೆ ಭೇಟಿ ನೀಡಿ ಉತ್ ಚಿಕಿತ್ಸೆ ಪಡೆಯುವುದು ಉತ್ತಮ. ವರದಿ ನಾಗರಾಜ್ ಹೆಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ನಮಸ್ತೆ, ನನ್ನ ಹೆಸರು ಕೃಷ್ಣವೇಣಿ ಅಂತ ಹೇಳಿ, ಕೃಷ್ಣ ನ್ಯಾಚುರಲ್ ಹೀಲಿಂಗ್ನ ಸಂಸ್ಥಾಪಕಳು. ಇದು ನಮ್ಮ colour therapy, seed therapy, acupressure, ನೈಸರ್ಗಿಕ ಚಿಕಿತ್ಸೆಯನ್ನು ನಾವಿಲ್ಲಿ ಮಾಡ್ತೇವೆ. ಅದಷ್ಟೇ ಅಲ್ಲದೆ ನಮಗೆ ಯೋಗ, ಪ್ರಾಣಾಯಾಮ, ಧ್ಯಾನ. ಯಾಕಂದರೆ ಇವತ್ತು ಮನುಷ್ಯರು ಮಾನಸಿಕ ಒತ್ತಡದಿಂದ ತುಂಬ ರೋಗಗಳು ಬರ್ತಾ ಇದೆ. ಜೊತೆಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡು, ಸೊಂಟ ನೋವು, ಮೊಣಕಾಲು ನೋವು ತುಂಬ ಜನಕ್ಕೆ ಬರ್ತಾ ಇದೆ. ಹಾಗೆ ಸ್ಲಿಪ್ ಡಿಸ್ಕ್ ಆಗಿರುವಂಥದ್ದು, ಮೂಳೆ ಬೆನ್ನಿನ ಮೂಳೆ ನೋವು ಬರ್ತಾ ಇರುವಂಥದ್ದು, ತಲೆನೋವು ಇರುತ್ತೆ, ಕಣ್ಣಿನ ಸಮಸ್ಯೆಗಳಿರುತ್ತೆ, ಕಿಡ್ನಿಯ ಸಮಸ್ಯೆಗಳಿರುತ್ತೆ, ಹೆಣ್ಣು ಮಕ್ಕಳಲ್ಲಿ ಮುಟ್ಟಿನ ಸಮಸ್ಯೆಗಳಿರುತ್ತೆ. ಈ ರೀತಿಯ ಎಲ್ಲ ಸಮಸ್ಯೆಗಳನ್ನು ನಾವು ನೈಸರ್ಗಿಕವಾಗಿ ಚಿಕಿತ್ಸೆಯನ್ನು ಮಾಡ್ತೇವೆ. ನಾವು ಕಾಳುಗಳನ್ನು ಹಾಗೂ ಈ ಬಣ್ಣಗಳನ್ನು ಉಪಯೋಗ ಮಾಡಿ ನಿಮಗೆ ಚಿಕಿತ್ಸೆಯನ್ನು ಮಾಡ್ತೇವೆ. ಯಾವುದೇ ರೀತಿಯ ಗುಳಿಗೆ ಅಥವಾ ಔಷಧಿಗಳಿಲ್ದಿರ, ಯಾವುದೇ ಚುಚ್ಚುಮದ್ದುಗಳಿಲ್ದಿರ ನಾವು ನೈಸರ್ಗಿಕವಾಗಿ ಇಲ್ಲಿ ಚಿಕಿತ್ಸೆಯನ್ನು ಕೊಡ್ತೇವೆ. ಹಾಗೆ ಜನಗಳಿಗೆ ಈ ಚಿಕಿತ್ಸೆ ತಲುಪಬೇಕು. ಹಾಗೆ ಆರಿಕ್ಯುಲರ್ ಥೆರಪಿ ಮಾಡ್ತೇವೆ, ಗರ್ಭ ಸಂಸ್ಕಾರವನ್ನು ಹೇಳ್ಕೊಡ್ತೇವೆ, ಚಕ್ರಗಳ ಬ್ಯಾಲೆನ್ಸ್ ಮಾಡ್ತೇವೆ. ಆಧ್ಯಾತ್ಮಿಕವಾಗಿ ನಮ್ಮ ದೇಹದಲ್ಲಿ ಇರುವಂತಹ ಸಪ್ತಚಕ್ರಗಳು ಬ್ಯಾಲೆನ್ಸ್ ಆದಾಗ ನಮ್ಮ ಮಾನಸಿಕ ಸ್ಥಿರತೆ ಸರಿ ಇರುತ್ತೆ ಅಂತ ಹೇಳ್ತೇವೆ. ಸೊ ಈ ರೀತಿಯ ನೈಸರ್ಗಿಕವಾಗಿ ನಾವು ಚಿಕಿತ್ಸೆಯನ್ನು ಕೊಡೋದ್ರಿಂದ ನಮ್ಮ ರೋಗದಲ್ಲಿ, ನಮ್ಮ ದೇಹದಲ್ಲಿರುವಂತಹ ವಾತ, ಪಿತ್ತ, ಕಫ ಬ್ಯಾಲೆನ್ಸ್ ಆಗುತ್ತೆ. ಪಂಚಭೂತಗಳ ಬ್ಯಾಲೆನ್ಸ್ ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ ಮಾಡಿ ಅವರವರ ರೋಗಗಳ ತಕ್ಕಾಗಿ ಅವ್ರ ದೇಹದಲ್ಲಿ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ತಕ್ಕನಾಗಿ ನಾವು ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡುವಂತಹ ಕೆಲಸವನ್ನು ಈ ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರಲ್ಲಿ ಮಾಡಲಾಗಿದೆ. ಈ ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಹಾವೇರಿ, ಮೂಲತಃ ನಾನು ಹಾವೇರಿಯವಳು. ಹಾವೇರಿಯಲ್ಲಿ ಮೇನ್ ಬ್ರಾಂಚ್ ಇದೆ. ಈ ಲಕ್ಷ್ಮೇಶ್ವರದಲ್ಲಿರೋದು ಸಬ್ ಬ್ರಾಂಚ್ ಆಗಿರುತ್ತೆ. ನಾನಿಲ್ಲಿ ಸೋಮವಾರ ಮತ್ತು ಶುಕ್ರವಾರ ಎರಡು ದಿನ, ವಾರದಲ್ಲಿ ಎರಡು ದಿನ ಇರ್ತೇನೆ. ಸೊ ಈ ಸುತ್ತಮುತ್ತಲಿನ ಭಾಗದವರು ಈ ಒಂದು ಸದುಪಯೋಗನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಲಕ್ಷ್ಮೇಶ್ವರದಲ್ಲಿ ಒಂದು ಫ್ರೀ ಕ್ಯಾಂಪ್ ಕೂಡ ನಾವು ಮಾಡಿದ್ವಿ ಕಾಳಿಕಾದೇವಿ ದೇವಸ್ಥಾನದಲ್ಲಿ. ಅದಾದ ನಂತರ ಇವಾಗ ನಾವಿಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದ ರೋಡು, ದುರ್ಗಾ ರೆಸ್ಟೋರೆಂಟ್ ಏನಿದೆ ಅದ್ರ ಕೆಳಗಡೆ ರಾಜಸ್ಥಾನಿ ಬ್ಯಾಂಗಲ್ ಅಂತ ಒಂದು ಬಿಲ್ಡಿಂಗ್ ಇದೆ. ಅದ್ರ ಹಿಂಭಾಗದಲ್ಲಿ ನಾವು ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಅಂತ ಒಂದು ಸಣ್ಣ ಸೆಂಟರನ್ನು ಓಪನ್ ಮಾಡಿದ್ದೇವೆ. ಯಾರಿಗೆಲ್ಲ ನಮ್ಮನ್ನು ಭೇಟಿಯಾಗಬೇಕು ನೀವಿಲ್ಲಿ ಬಂದು ಈ ಒಂದು ನಮ್ಮಲ್ಲಿರುವಂತಹ ನೈಸರ್ಗಿಕ ಚಿಕಿತ್ಸೆಯನ್ನು, ಹಾಗೆ ನಾಡಿಸ್ವರ ಕೂಡ ಇದೆ ನಮ್ಮಲ್ಲಿ, ನಾಡಿಸ್ವರದ ಲಭ್ಯ ಇರೋದ್ರಿಂದ ನಾಡಿಸ್ವರನ್ನು ಕೂಡ ನೀವು ಚೆಕ್ ಮಾಡಿಸ್ಕೊಳ್ಬೋದಾಗಿದೆ. ಸೊ ಈ ಮೂಲಕ ಎಲ್ಲ ಜನತೆಗೆ ನಿಮ್ಮ ದೇಹ, ನಿಮ್ಮ ಒಂದು ಪ್ರಾಣಾಯಾಮ, ಯೋಗ ಧ್ಯಾನದಿಂದ ನೀವು ನಿಮ್ಮ ದೇಹವನ್ನು ದೇಹವನ್ನು ಸದೃಢವಾಗಿಟ್ಕೊಳ್ಳಿ, ಯೋಗ ಮಾಡಿ, ದಿನ ಪ್ರಾಣಾಯಾಮ ಮಾಡಿ ಅಂತ ಹೇಳ್ತಾ ನೈಸರ್ಗಿಕವಾಗಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿಕ್ಕೆ ನಮ್ಮದೊಂದು ಸಣ್ಣ ಪ್ರಯತ್ನ ಅಂತ ಹೇಳ್ತಾ ನಾನು ಈ ಮೂಲಕ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೇನೆ. ನಮಸ್ತೆ. ನಾವು ಅಕ್ಯುಪ್ರೆಷರ್ ಅಂತ ಮಾಡ್ತೀವಿ, ಸುಜೋಕೋ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಈ ರೀತಿ ನಮ್ಮ ಕೈ ಇರುತ್ತೆ. ಈ ಕೈಯಲ್ಲಿ ಈ ಭಾಗ ಇದೆಯಲ್ಲ, ಇದು ನಮ್ಮ ಕುತ್ತಿಗೆಯ ಭಾಗ, ಇದು ನಮ್ಮ ತಲೆಯ ಭಾಗ, ಸಂಪೂರ್ಣ ಈ ಭಾಗ. ಹಾಗೆ ಸ್ವಲ್ಪ ಇಲ್ಲಿ ಕೆಳಗೆ ಬಂದ್ರೆ ನಮ್ಮ ಎದೆ ಭಾಗ, ಲಂಗ್ಸ್ ಇರುತ್ತೆ. ಹಾಗೆ ಇದು ಸ್ಟೊಮಕ್, ಇಲ್ಲಿ ಬಂದ್ಬಿಟ್ಟು ನಮಗೆ ಲಿವರ್ ಇರುತ್ತೆ, ಓಕೆನಾ? ಹಾಗೆ ಇದು ಸಣ್ಣ ಕರಳು, ದೊಡ್ಡ ಕರಳು, ಇದೆರಡು ನಮ್ಮ ಕೈಗಳು. ಈ ಇದೆಯಲ್ಲ, ಇದೆರಡು ಸಣ್ಣ ಲಿಟಲ್ ಫಿಂಗರ್ ಮತ್ತೆ ತೋರು ಬೆರಳು, ಇದೆರಡು ನಮ್ಮ ಕೈಗಳು. ಈ ಉದ್ದ ಇದೆಯಲ್ಲ, ಇದು ನಮ್ಮ ಕಾಲು, ಇದು ನಮ್ಮ ಯೋನಿ, ಇದು ನಮ್ಮ ಗುದದ್ವಾರ, ಇದು ನಮ್ಮ ಬೆನ್ನಿನ ಭಾಗ. ಈ ಭಾಗ ಇದೆಯಲ್ಲ, ಅದಕ್ಕೆ ಯಾರಿಗಾದ್ರೂ ಬ್ಯಾಕ್ ಪೇನ್ ಅಂದ್ರೆ ನಾನು ಇಲ್ಲಿ ಬ್ಲಾಕ್ ಕಲರ್ ಹಾಕೊಳ್ಳಿ ಅಂತ ಹೇಳ್ತೀನಿ. ಇದೆರಡು ನಮ್ಮ ಕಿಡ್ನಿಗಳಿರುವಂತಹ ಭಾಗ. ಸೊ ಯಾರಿಗಾದ್ರೂ ಕಾಲ್ಮಡಿ ಜಾಸ್ತಿ ಹೋಗ್ತಿದೆ ಅಥವಾ ಕಿಡ್ನಿ ಸಮಸ್ಯೆ ಇದೆ ಅಂದಾಗ ನಾವಿಲ್ಲಿ ಈ ಕಿಡ್ನಿ ಬೀನ್ಸ್ನ ಹಾಕ್ತೀವಿ, ಟ್ರೀಟ್ಮೆಂಟ್ ಮಾಡ್ತೀವಿ. ಫ್ರೋಸನ್ ಶೋಲ್ಡರ್ ಆಗಿರುತ್ತೆ, ಕುತ್ತಿಗೆ ನೋವು, ಭುಜ ನೋವು, ಹಿಂಗೆ ಕೈ ಮೇಲೆ ಎತ್ತಕ್ಕೆ ಬರಲ್ಲ ಅಂದಾಗ ನಾವು ಈ ಭಾಗದಲ್ಲಿ ಅವ್ರಿಗೆ ನಾವು ಟ್ರೀಟ್ ಮಾಡ್ತೀವಿ. ಸೊ ಈ ರೀತಿಯ ಒಂದು ಟ್ರೀಟ್ಮೆಂಟ್ ನಮ್ಮ ಅಂಗೈಯಲ್ಲಿ ನಮ್ಮ ಅಂಗಾಂಗಗಳಿರೋದ್ರಿಂದ ಇದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅವು ಈ ನಾನ್ ಟಾಕ್ಸಿಕ್ ಸ್ಕೆಚ್ ಪೆನ್ಗಳನ್ನು ಉಪಯೋಗ ಮಾಡಿ ಕೊಡ್ತೇವೆ. ನಾವು ಯಾವುದೇ ಕಾರಣಕ್ಕೂ ಗುಳಿಗೆಯನ್ನಾಗಲಿ ಮತ್ತೊಂದಾಗಲಿ ನಾವು ಹೊಟ್ಟೆಗೆ ತೆಗೆದುಕೊಳ್ಳಿಕ್ಕೆ ಏನೂ ಕೊಡೋದಿಲ್ಲ. ಇದು ಬಣ್ಣಗಳ ಥೆರಪಿ ಮತ್ತು ಧಾನ್ಯಗಳ ಥೆರಪಿ ಆಗಿರುತ್ತೆ. ಈ ಧಾನ್ಯಗಳಲ್ಲಿ ಜೀವಶಕ್ತಿ ಇರುತ್ತೆ. ಈ ಜೀವಶಕ್ತಿ ನಮ್ಮೊಳಗಡೆ ಹೋಗಿ ಅದರಲ್ಲಿರುವಂತಹ ಶಕ್ತಿಯನ್ನು ನಮಗ್ ಕೊಟ್ಟು ನಮ್ಮ ದೇಹವನ್ನ, ನಮ್ಮ ಆರೋಗ್ಯವನ್ನು ಅದು ಸುಧಾರಿಸುತ್ತೆ. ಸೊ ಈ ರೀತಿ ಕಲರ್ ಥೆರಪಿ, ಧಾನ್ಯಗಳ ಥೆರಪಿ, ಹಾಗೆ ಆರಿಕ್ಯುಲರ್ ಥೆರಪಿ ಅಂತ ಹೇಳಿದೆ. ಆರಿಕ್ಯುಲರ್ ಅಂತ ಹೇಳಿದ್ರೆ ಈ ರೀತಿ ಸೀಡ್ ಇರುತ್ತೆ, ಇದು ಮ್ಯಾಗ್ನೆಟ್. ಇದನ್ನ ನಮ್ಮ ಕಿವಿಗಳಿಗೆ ಹಾಕುವಂಥದ್ದು. ಇಲ್ಲಿ ನಾನು ಪತ್ತಾರ್ ಸರ್ಗೆ ಹಾಕಿದ್ದೀನಿ, ಸರ್ ತೋರಿಸಿ ನಿಮ್ಮ ಕಿವಿನ. ಈ ರೀತಿ ಕಿವಿಗಳಿಗೆ ಹಾಕ್ತೀವಿ. ನಮ್ಮ ಕಿವಿಯಲ್ಲಿ ಹನ್ನೆರಡು ಸಾವಿರ ನರಗಳು ಎಂಡಾಗಿದೆ. ಸೊ ಯಾವ್ಯಾವ ನರಗಳು ಎಲ್ಲಿ ಎಂಡಾಗಿದೆ ಅಂತ ನೋಡಿಕೊಂಡು ಆ ಒಂದು ಇದ್ರ ಮೇಲೆ ನಾವು ಈ ಸೀಡನ್ನ ಹಾಕಿದಾಗ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಸೊ ಹೀಗೆ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡ್ತೀವಿ. ನಮ್ಮ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ, ವಿಶುದ್ಧಿ, ಆಜ್ಞಾ, ಹಾಗೆ ಸಹಸ್ರಾರ ಚಕ್ರ, ಈ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡ್ತೀವಿ. ಹಾಗೆ ತುಂಬ ಕೆಲವೊಬ್ರಿಗೆ ಏನು ಮಾಡಿದ್ರು ಆರಾಮ ಆಗ್ತಾ ಇರಲ್ಲ, ಅಂಥವ್ರಿಗೆ ನಾವು ರೇಖಿ ಹೀಲಿಂಗ್ ಮಾಡ್ತೀವಿ, ಆಮೇಲೆ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಮಾಡ್ತೀವಿ. ಇವೆಲ್ಲ ಭಾಳಷ್ಟು ಹೀಲಿಂಗ್ಗಳನ್ನು ನಾವಿಲ್ಲಿ ಮಾಡ್ತೇವೆ. ಸೊ ಹಾಗಾಗಿ ಹೆಚ್ಚಿನ ಮಾಹಿತಿಗೆ ನೀವು ಒಂದ್ಸಲ ಬಂದು ಸಂಪರ್ಕ ಮಾಡಬಹುದು.